Hi guys, welcome back to Monu Santhu vlogs.
7%
Hi everyone, welcome back to Monu Santhu vlogs. ಹಾಗೆ welcome back to one more new vlog. ಈ ವ್ಲಾಗ್ ಬಂದು ಶನಿವಾರದ ವ್ಲಾಗ್ ಆಗಿರುತ್ತೆ. ಹಾಗೆ ಇವತ್ತಿನ ದಿನ ನಾವೆಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನಾವಿವತ್ತು ಹೋಗ್ತಾ ಇರೋ ದೇವಸ್ಥಾನ ಬಂದು ಚಿಕ್ಕಮಧುರೆ ಶನ್ಮಾತ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನಕ್ಕೆ ಹೋಗಿ ತುಂಬಾ ದಿನ ಆಯಿತು, ಆಲ್ಮೋಸ್ಟ್ 2 ವರ್ಷ ಮೇಲೆ ಆಯಿತು ಅಂದ್ಕೊತೀನಿ. ನಾವು ಹೋಗಿದ್ದು ನೆನಪಿಲ್ಲ ಇತ್ತೀಚೆಗೆ. ಮೊದಲು ಹೋಗ್ತಾಯಿದ್ವಿ, ತುಂಬ ಹೋಗ್ತಾಯಿದ್ವಿ ಮೊದಲು. ಯಾವತ್ತನ ಸ್ವಲ್ಪ ವೀಕ್ ಡೇಸಲ್ಲಿ ರಜಾ ಇತ್ತು, ಫ್ರೀ ಇದ್ವಿ ಅಂದರೆ ಅವಾಗೆಲ್ಲ ಹೋಗಿ ಬರ್ತಾಯಿದ್ವಿ. ಇವಾಗ ನಮ್ಮ ಪಾಪು ಹುಟ್ದಾಗಿಂದ ಹೋಗಿಲ್ಲ ಅಂದ್ಕೊತೀನಿ ನಾನು. ಇದೇ ಮೊದಲನೇ ಸತಿ ಹೋಗಿರೋದು ಅಂತ ಅಂದ್ಕೊತೀನಿ. ಹಾಗೆ ಇವತ್ತು ಸರಿ ಹೇಗೂ ಫ್ರೀ ಇದ್ರಲ್ಲ, ಇನ್ನು ನಮ್ಮ ನಕುಲ್ ಸ್ಕೂಲಿಂದ ಬಂದಮೇಲೆ ಮಧ್ಯಾಹ್ನ ಹೊರಡೋಣ ಅಂತ ಹೇಳ್ಬಿಟ್ಟು ನಾವು ಮನೆ ಬಿಟ್ಟಾಗ 2:30 ಆಗಿತ್ತು. ಆವಾಗೆಲ್ಲ ರೆಡಿ, ಊಟ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಹೊರಟ್ವಿ. ಇನ್ನು ಇವತ್ತು ಶನಿವಾರ ಆಗಿರೋದ್ರಿಂದ ತುಂಬಾ ಟ್ರಾಫಿಕ್ ಇತ್ತು. ಎಷ್ಟು ಟ್ರಾಫಿಕ್ ಅಂದರೆ ಗಾಡಿಗಳೇ ಎಷ್ಟು ಸ್ಲೋ ಆಗಿ ಮೂವ್ ಆಗ್ತಾಯಿದೆ ನೋಡಿ, ಆ ಥರ ಟ್ರಾಫಿಕ್ ಇತ್ತು. ಇನ್ನು ಹಾಗೆ ಈ ಕಾರಲ್ಲಿ ಒಂದು ಹುಡುಗಿ ಪಾಪ ಭರತನಾಟ್ಯಂಗೇನೋ ಎಲ್ಲ ರೆಡಿ ಆಗಿಬಿಟ್ಟು ಡ್ಯಾನ್ಸ್ಗೆ ಅನಿಸುತ್ತೆ, ಎಲ್ಲ ರೆಡಿ ಆಗಿಬಿಟ್ಟು ಇಣುಕ್ ನೋಡ್ತಾಯಿತ್ತು. ವೀಡಿಯೋ ಮಾಡ್ತಾಯಿದ್ದೀನಿ ನೋಡ್ಬಿಟ್ಟು ಹಿಂದೆನೇ ಹೊರ್ಟೋಯ್ತು ಆ ಹುಡುಗಿ. ಸರಿ ಅಂದ್ಬಿಟ್ಟು ನಾನು ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದ್ಲಲ್ಲ ಪಾಪು ಅಂದ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ಇನ್ನಿವತ್ತು ಟೂ ವೀಲರ್ಗಳು, ಕಾರ್ಗಳು ಎಲ್ಲ ತುಂಬ ಜಾಸ್ತಿ. ಶನಿವಾರ ಮಧ್ಯಾಹ್ನ ಆಗಿರೋದ್ರಿಂದ ಏನೋ ಟ್ರಾಫಿಕ್ ತುಂಬಾ ಇತ್ತು. ಇನ್ನು ಹಾಗೆ ನಾನು ನಮ್ಮ ಪಾಪು ಹಿಂದೆ ಕೂತ್ಕೊಂಡ್ಬಿಟ್ಟಿದ್ವಿ ಇವತ್ತು. ಯಾಕಂದರೆ ಅವಳು ಮುಂದೆ ಕೂತ್ಕೊಂಡ್ರೆ ಓಡಾಡ್ತಿರ್ತಾಳೆ, ಹಿಂದೆ ಮುಂದೆ ಹಿಂದೆ ಮುಂದೆ ಅಂತ ಅಂದ್ಬಿಟ್ಟು. ಹಾಗಾಗಿ ಇಬ್ಬರೂ ಹಿಂದೆ ಕೂತ್ಕೊಂಡು ಮಾತಾಡ್ಕೊಂಬಂದ್ವಿ. ಇನ್ನು ಅವಳು ಅಷ್ಟೊತ್ತಿಗೆ ನಿದ್ದೆನೂ ಸಹ ಮಾಡಿ ಎದ್ಲು. ದೇವಸ್ಥಾನ ಬರೋ ಅಷ್ಟೊತ್ತಿಗೆ ನಿದ್ದೆ ಮಾಡಿ ಎದ್ದಿದ್ಲು. ದೇವಸ್ಥಾನ ಸಹ ಬಂತು. ಇನ್ನು ಇಲ್ಲಿ ಬರ್ತಿದ್ದಂಗೆ ನನ್ನ ಮಗಂಗೆ ಅವಾಗ ಫ್ಲ್ಯಾಶ್ ಬ್ಯಾಕ್ ನೆನಪಾಯಿತು. ಓ, ಈ ದೇವಸ್ಥಾನಕ್ಕೆ ಗೊತ್ತಾಯಿತು ಗೊತ್ತಾಯಿತು ಬಂದಿದ್ದೀನಿ ನಾನು ಅಂತ ಅಂದ್ಬಿಟ್ಟು. ಅವನು ಆಲ್ಮೋಸ್ಟ್ ಒಂದು 3 ವರ್ಷದಿಂದ ಬಂದಿದ್ದಲ್ಲ, ನಾನು ನೆನಪಿರಲ್ಲ ಅಂದ್ಕೊಂಡು ಹೇಳಿದ್ದೆ ಅವನಿಗೆ. ಇವಾಗ ನೆನೆಸ್ಕೊಂಡು ಅವನು ಗೊತ್ತಾಯಿತು ಗೊತ್ತಾಯಿತು ಅಂತ ಹೇಳ್ತಾ ಇದ್ದ. ಇನ್ನು ನಾವು ಸಹ ಜನ ಏನೂ ಅಷ್ಟಿರಲಿಲ್ಲ, ಹಾಗಾಗಿ ದರ್ಶನಕ್ಕೆ ಹೊರಡೋಣ ಅಂತ ಅಲ್ಲೇ ಎಲ್ಲ ಚಪ್ಪಲಿ ಎಲ್ಲ ಕಾರಲ್ಲೇ ಬಿಟ್ಬಿಟ್ಟು ಹೊರಟ್ವಿ. ಆಮೇಲೆ ನೋಡಿದ್ರೆ ದೇವಸ್ಥಾನ ಇನ್ನೂ ಓಪನ್ ಆಗಿರಲಿಲ್ಲ. ನಾವು ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡ್ವಿ ಲೈನಲ್ಲಿ. ಆಮೇಲೆ ದೇವಸ್ಥಾನ ಓಪನ್ ಆಯಿತು.
ಇನ್ನು ಅದು ಒಳಗಡೆನೂ ಏನು ವೀಡಿಯೋ ಎಲ್ಲ ಮಾಡೋ ಹಾಗಿಲ್ವಲ್ಲ, ಹಾಗಾಗಿ ನಾನು ವೀಡಿಯೋನ ಸಹ ಏನೂ ಮಾಡಿಲ್ಲ. ಇನ್ನು ಹಾಗೆ ಚೆನ್ನಾಗಿ ದರ್ಶನ ಸಹ ಆಯಿತು. ಇನ್ನು ದರ್ಶನ ಎಲ್ಲ ಮುಗಿಸ್ಕೊಂಡು ಹಾಗೆ ಇದು ಬ್ಯಾಕ್ ಸೈಡಲ್ಲಿ ಷಣ್ಮಾತ್ಮ ಸ್ವಾಮಿಯವರ ಹೆಂಡತಿ ಪತ್ನಿದು ದೇವಸ್ಥಾನ. ಹೆಸ್ರೇನೋ ಇದೆ, ಮರ್ತೋಗಿದೆ ನನಗೆ ನೆನಪಿಲ್ಲ. ಆ ದೇವಸ್ಥಾನಕ್ಕೂ ಸಹ ಹೋಗಿ ಬಂದ್ವಿ. ಇನ್ನು ಇಲ್ಲಿಂದ ಬರ್ತಿದ್ದಂಗೆ ನಮ್ಮ ಮಕ್ಕಳದು ಗೊತ್ತಲ್ಲ, ಶಾಪಿಂಗ್ ಶಾಪಿಂಗ್ ನೋಡ್ತಿದ್ದಂಗೆ ಸರಿ ಅಂದ್ಬಿಟ್ಟು ಅವ್ರಿಗೂ ಏನನ್ನ ಕೊಡ್ಸೋಣ, ಹಾಗೆ ಕಡಲೆಪುರಿ ತೊಗೊಳ್ಳೋಣ ಅಂತ ಹೇಳಿ ಎಲ್ಲ ಬಂದ್ವಿ ಈ ಕಡೆ. ಇನ್ನು ಈ ಕಡೆ ಕಡಲೆಪುರಿ ಅಂತೂ ಎಷ್ಟು ಚೆನ್ನಾಗಿರುತ್ತೆ. ನನಗೆ ಎಲ್ಲ ಕಡೆಗಿಂತ ಇಲ್ಲಿನ ಕಡಲೆಪುರಿನೇ ತುಂಬ ಇಷ್ಟ ಆಗೋದು. ಇನ್ನು ನಮ್ಮ ಪಾಪುಗೂ ಸಹ ಇಷ್ಟ ಆಗಿಬಿಟ್ಟು ಅವಳು ನೋಡಿ ಕವರೇ ಇಟ್ಕೊಂಡು ಕುಂತಿದ್ದಾಳೆ, ಯಾರಿಗೂ ಕೊಡ್ತಾನೇ ಇಲ್ಲ ಅವಳು ಕಡಲೆಪುರಿನ, ಒಬ್ಬಳೇ ತಿನ್ಕೊಂಡು ಕುಂತಿದ್ದಾಳೆ. ನಾವೇನನ್ನ ಕೈ ಹಾಕಿದ್ರೆ ಅಳ್ತಾ ಇದ್ಲು ಅಂದ್ಕೊಂಡು. ಇನ್ನು ನಾನು ಕಡಲೆಪುರಿ ಎತ್ಕೊಂಡಿದ್ದಕ್ಕೂ ಅವಳು ರಿಯಾಕ್ಷನ್ ನೋಡಿ ಹೇಗೆ ಮಾಡಿದ್ಲು. ಸ್ಟಾರ್ಟಿಂಗ್ ಆ ಥರ ಮಾಡಿದ್ಲು, ಆಮೇಲೆ ಸುಮ್ಮನೆ ಅವಳೇ ಕೊಟ್ಟಳು, ತಗೋಬೊಮ್ಮ ತಿನ್ನು ಅಂತ ಹೇಳ್ಬಿಟ್ಟು. ಇನ್ನು ಅವಳು ಕಡಲೆಪುರಿನಂತೂ ಮನೆಗೆ ಬರೋವರೆಗೂ ಬಿಡಲೇ ಇಲ್ಲ. 5:30 ಅಷ್ಟೊತ್ತಿಗೇನೋ ನಾವು ಬಂದಿದ್ದು. 5:30ಗೆಲ್ಲ ಆಲ್ಮೋಸ್ಟ್ ಕತ್ಲಾಗ್ತಾ ಬರ್ತಾಯಿತ್ತು. ಇನ್ನು 5:30ಗೆ ನಾವು ಈ ನೈಸ್ ರೋಡ್ ಹತ್ರ ಬಂದಿದ್ದು. ಮನೆಗೆ ಬರೋ ಅಷ್ಟೊತ್ತಿಗೆ ಅಲ್ಲಿಂದ ಒಂದು 15 ಮಿನಿಟ್ಸು ಆಗಲ್ಲ ನಮ್ಮ ಮನೆಗೆ. ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಅರ್ಧ ಮುಕ್ಕಾಲು ಗಂಟೆ ಆಗೋಯಿತು. ಅಯ್ಯೋ ದೇವ ಅಂದ್ಕೊಂಡು ಅಷ್ಟು ಟ್ರಾಫಿಕ್ ಇತ್ತು ಇವತ್ತು. ಇನ್ನು ಸ್ವಲ್ಪ ಈ ಕಡೆ ರೋಡ್ಗಳೆಲ್ಲ ಸ್ವಲ್ಪ ಸ್ವಲ್ಪ ದೂರ ಚೆನ್ನಾಗಿರುತ್ತೆ, ಇನ್ನು ಸ್ವಲ್ಪ ದೂರ ಸ್ವಲ್ಪ ಹಳ್ಳ ಆ ಥರ ಎಲ್ಲ ಕಿತ್ತೋಗಿದೆ. ಇನ್ನು ಅದು ರೋಡು ಯಾವಾಗಂತೂ ಹೋಗುತ್ತಪ್ಪ ಅಂದ್ಬಿಟ್ಟು ಫ್ಲೇವರ್ ಹತ್ತುತ್ತೀವಿ ಅಂತ ಕಾಯ್ತಾ ಇದ್ವಿ, ಆ ಥರ ಆಗಿತ್ತು. ಇನ್ನಿದು ನಮ್ಮೂರು ನೆಲಮಂಗ್ಲ. ನಾವು ಊರಿಗೇನು ಹೋಗಲಿಲ್ಲ, ಹಾಗೆ ಬಂದ್ವಿ, ಟೈಮ್ ಆಗಿತ್ತಲ್ಲ ಅಂತ ಅಂದ್ಬಿಟ್ಟು ಕತ್ಲಾಗ್ತಾ ಬರ್ತಲ್ಲ ಅಂತೇಳಿ ಬಂದ್ವಿ ಮನೆಗೇನೆ. ಇನ್ನು ಹಾಗೆ ಅಲ್ಲಿ ಆಟ ಸಾಮಾನೆಲ್ಲ ತೊಗೊಂಡ್ವಲ್ಲ, ಹಾಗೆ ಅಲ್ಲಿ ನಮ್ಮ ಪಾಪುನೂ ಒಂದು ಉಂಡಿ ತೊಗೊಂಡ್ಲು, ಇಬ್ರಿಗೂ ಒಂದೊಂದು ಉಂಡಿ ಕೊಡಿಸಿದ್ವಿ. ಮೊದಲೊಂದಿತ್ತು ಉಂಡಿ ನಮ್ಮ ಪಾಪು ಹತ್ರ. ಅವಳು ಪಾಪ ಅದ್ರಲ್ಲಿ ಆಲ್ಮೋಸ್ಟ್ 3,500, 4,000, 4,000 ಹತ್ತತ್ರ ಹಾಕಿದ್ಲು ಉಂಡಿಲಿ ಎಲ್ಲ ಈಸ್ಕೊಂಡೋಗಿ. ನೋಡಿದ್ರೆ ಆ ಉಂಡಿನೇ ಕಳ್ತನ ಆಗಿಬಿಟ್ಟಿದೆ ನಮ್ಮ ಮನೇಲಿ, ಯಾರೋ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ನಾವು ಮನೆಯೆಲ್ಲ ಹುಡುಕಿದ್ವಿ, ಸಿಕ್ಕಲೇ ಇಲ್ಲ.
ಈಗ ಬಂದ್ವಿ 6:15ಗೆ. ಇನ್ನು ಸ್ವಲ್ಪ ಕಾಫಿ ಮಾಡೋಣ ಅಂತ ಹೇಳ್ಬಿಟ್ಟು ಬಂದರೆ ಹಾಲೇ ಇಲ್ಲ. ಸೊ ಹಾಗಾಗಿ ಬ್ಲ್ಯಾಕ್ ಕಾಫಿನೇ ಮಾಡ್ಕೊತೀವಿ ಈಗ. ಆದರೂ ಕಾಫಿ ಕುಡಿಬೇಕು, ಮೈಂಡಿಗೆ ಕೂತ್ಕೊಬಿಟ್ಟಿದೆ. ಸಂಜೆ ಆದರೆ ಕಾಫಿ, ಬೆಳಗ್ಗೆ ಆದರೆ ಕಾಫಿ, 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 ಕಾಫಿ ಅಂತ. ಇವಾಗ ಸ್ವಲ್ಪ ಕಮ್ಮಿ ಆಗಿದೆ, ಹಾಗಾಗಿ ಸ್ವಲ್ಪ ಆದ್ರೂ ಹೊರಗಿಂದ ಬಂದ್ವಲ್ಲ, ಎಲ್ಲ ಕಡೆ ಟ್ರಾಫಿಕ್ಕು, ನಾವೆಲ್ಲೂ ಹೋಗಿ ನಿಲ್ಸೋಕ್ಕೆ ಆಗಿಲ್ಲ ಕಾರು. ಹಾಗಾಗಿ ಇಲ್ಲಿ ನಾಗರಬಾವಿಲಿ ನಿಲ್ಸೋಣ ಕಾಫಿಗೆ ಅಂದರು ಅಲ್ಲೂ ಸಹ ಆಗಿಲ್ಲ, ತುಂಬ ಟ್ರಾಫಿಕ್ ಇತ್ತು. ಇನ್ನು ಈ ಕಡೆ ಡೌನಿಂದ ಬರೋಣ ಅಂದರೆ ಇಲ್ಲಿ ಅಣ್ಣಮ್ಮ ಬೇರೆ ಕೂರಿಸ್ಬಿಟ್ಟಿದ್ದಾರೆ, ಹಾಗಾಗಿ ಅಲ್ಲಿಂದನೂ ಸಹ ಬರೋಕ್ಕಾಗಿಲ್ಲ. ನಾಗರಬಾವಿಯಿಂದನೇ ಬಂದಿದ್ದಾಯ್ತು ಇವತ್ತು. ನಾವು ಯಾವಾಗಲೂ ಇಲ್ಲಿ ಮಾಲ್ಗಳ ಹತ್ರ ಲೆಫ್ಟ್ ತೊಗೊಂಡ್ಬಿಡ್ತೀವಿ, ಅಲ್ಲಿಂದ ಟ್ರಾಫಿಕ್ ಇರಲ್ಲ, ಆರಾಮ್ಸೆ ಬಂದ್ಬಿಡ್ಬೋದು. ನಾವು ನಾಗರಬಾವಿಯಿಂದ ಬರ್ತೀವಿ ಅಂತ ಅಂದರೆ ಸ್ವಲ್ಪ ಟ್ರಾಫಿಕ್ಕು, ನಾಗರಬಾವಿ ಇಷ್ಟೊತ್ತಲ್ಲಿ ಸ್ವಲ್ಪ ಟ್ರಾಫಿಕ್ ಆಗಿರುತ್ತೆ. ಬನ್ನಿ ಈಗ ಕಾಫಿ ಕುಡಿಯವ. ಹಾಗೆ ಬರ್ತಾ ಅವರೆಕಾಯಿ ಮತ್ತು ತೊಗರಿಕಾಯಿನ ತೊಗೊಬಂದಿದ್ದೀನಿ, ಸುಲಿಬೇಕು. ನೋಡೋಣ ಎಷ್ಟಾಗುತ್ತೆ ಇವತ್ತೆಲ್ಲ ಕುತ್ಕೊಂಡು ಸುಲಿಬೇಕು. ನಾನು ಎರಡನ್ನೂ ತೊಗೊಂಡ್ಬಿಟ್ಟಿದ್ದೀನಿ, ಸುಲಿಯೋದೇ ಇರೋದು ಮ್ಯಾಟ್ರು, ಸುಲಿಯೋಕ್ಕೆ ಬೇಜಾರು. ನಮ್ಮ ಸಂತೂರು ಅದಕ್ಕೆ ತರಲ್ಲ ಅವರು, ಯಾಕಂದರೆ ಅವ್ರಿಗೆ ತೊಗೊಂಬನ್ನಿ ಅಂತ ಅಂದರೆ ಪಾಪ ಕೂರಿಸ್ಕೊಂಡು ನಾನೇ ಸುಲಿಸಿರ್ತೀನಿ, ಕೂತ್ಕೊಂಡು ಸುಲೀರಿ ಅಂದ್ಬಿಟ್ಟು, ಅದಕ್ಕೋಸ್ಕರ ಅವರು ತರಲ್ಲ ಆಲ್ಮೋಸ್ಟು.
ಇನ್ನು ಹಾಗೆ ಸ್ವಲ್ಪ ಹೊತ್ತು ಕಾಫಿ ಎಲ್ಲ ಕುಡಿದು ರೆಸ್ಟ್ ಮಾಡಿ, ಇನ್ನು ಡೌನಲ್ಲಿ ಅಣ್ಣಮ್ಮ ಕೂರಿಸಿದ್ರಲ್ಲ, ಹಾಗಾಗಿ ಅಲ್ಲಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹಾಗೆ ಒಂದು ರೌಂಡ್ ಅಂತ ಬಂದ್ವಿ. ನಮ್ಮ ಪಾಪು ಅಂತೂ ಲೈಟಿಂಗ್ಸ್ ಎಲ್ಲ ನೋಡೋಳ್ಗೂ ತುಂಬ ಖುಷಿಯಾಗೋಗಿತ್ತು. ಈ ಅಂತ ಸ್ಮೆಲ್ <laughs> ಮಾಡ್ತಾಯಿದ್ಲು ಅವಳು. ಜಾತ್ರೆ ಇವೆಲ್ಲ ಅವಳಿಗೂ ತುಂಬ ಇಷ್ಟ ಆಗುತ್ತೆ ಎಲ್ಲ ನೋಡೋಕ್ಕೆ. ಇನ್ನು ಈ ಸತಿ ಸ್ವಲ್ಪ ಸಿಂಪಲಾಗೆ ಮಾಡಿದರು. ಹೋದ ಸತಿ ತುಂಬ ಗ್ರ್ಯಾಂಡಾಗಿ ಮಾಡಿದರು. ಹೋದ ಸತಿ ಈ ಎಕ್ಸಿಬಿಷನ್ಗಳಲ್ಲಿ ಇರುತ್ತಲ್ಲ ಗೇಮ್ಸು ಅವೆಲ್ಲ ಇತ್ತು ಜಾತ್ರೆಯಲ್ಲಿ. ಚೆನ್ನಾಗಿ ಮಾಡಿದರು ಹೋದ ಸತಿ. ಈ ಸತಿನೂ ಚೆನ್ನಾಗಿ ಮಾಡಿದರು. ಅಂದರೆ ಆ ಥರ ಗೇಮ್ಸ್ ಎಲ್ಲ ಏನೂ ಇಲ್ಲ, ಬರೀ ಸ್ಟಾಲ್ಗಳು ಮಾತ್ರ ಹಾಕ್ಕೊಂಡಿದ್ರು. ಇನ್ನು ಇಲ್ಲಿ ಬಂದು ಗಾಡಿಗಳಂತೂ ಫುಲ್ಲು ಟ್ರಾಫಿಕ್ ಜಾಮ್ ಆಗುತ್ತಲ್ಲ, ಹಾಗಾಗಿ ಇಲ್ಲಿ ನಿಧಾನಕ್ಕೆ ಅಲ್ಲೋಗಿ ಲೆಫ್ಟಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಅಲ್ಲಿಂದ ನಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು, ಇನ್ನು ಗಾಡೀಲಿ ಹೋಗೋಕ್ಕೆ ಆಗಲ್ಲ, ಅಲ್ಲಿ ಎಲ್ಲ ಜಾಸ್ತಿ ನಡ್ಕೊಂಡು ಹೋಗೋರೇ ಆಗಿರ್ತಾರೆ. ಪಕ್ಕದ ರೋಡಲ್ಲಿ ಗಾಡಿ ಹಾಕ್ಬಿಟ್ಟು ಆಮೇಲೆ ನಾವು ಸಹ ನಡ್ಕೊಂಡು ಹೊರಟ್ವಿ ಜಾತ್ರೆ ನೋಡೋಣ ಅಂತ ಹೇಳ್ಬಿಟ್ಟು. ಇಲ್ಲಿಂದ ಹೋಗ್ತಿದ್ದಂಗೆ ಆಗಲೇ ನನ್ನ ಮಕ್ಳಿಗೆ ಕಣ್ಣನ್ನೆಲ್ಲ ಆ ಕಡೆ ಈ ಕಡೆ ಶುರು ಆಯಿತು, ಅಲ್ಲಿ ಇದಾಕಿದ್ದಾರೆ ಅದಾಕಿದ್ದಾರೆ ಅಂದ್ಬಿಟ್ಟು. ಇನ್ನು ನಮ್ಮ ಪಾಪನೂ ಸ್ವಲ್ಪ ಜಾಸ್ತಿ ಎಕ್ಸೈಟ್ ಆಗಿರ್ತಾಳೆ ಈ ನಡುವೆ, ಎಲ್ಲ ನಾವು ಹೊರಗೆ ಹೋಗ್ತೀವಿ ಅಂತ ಅಂದರೆ. ಇನ್ನು ಇವಾಗ ನೋಡಿ ಪೋಸ್ ಕೊಡ್ತಾ ಇದ್ದಾಳೆ, ನಾನು ಫೋಟೋ ಹಿಡಿತಿದ್ದೀನಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದಿದ್ದು. ಅದಕ್ಕೆ ಅವರಪ್ಪ ಸರಿ ನಡಿ ಸಾಕು ಆಯಿತು ಹಿಡ್ದಿದ್ದು ಫೋಟೋ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ರು.
ಇಲ್ಲಿ ದೇವ್ರು ಕೂರಿಸಿರೋದು. ಇನ್ನು ಅಕ್ಕಪಕ್ಕ ಆ ಕಡೆ ಎಲ್ಲ ಸ್ಟಾಲ್ಗಳು ಹಾಕಿದ್ರು. ಇನ್ನು ಹಾಗೆ ಇಲ್ಲಿ ಮೆಹಂದಿ ಹಾಕ್ಸ್ಕೊಳ್ಳೋಕ್ಕೆ ಅಂದ್ಬಿಟ್ಟು ತುಂಬ ಆಸೆ ಆಯಿತು. ನೋಡಿಬಿಟ್ಟು ಓ ಹಾಕ್ಸ್ಕೊಳ್ಳೋಣ ಇರು ಅಂದ್ಬಿಟ್ಟು ನಾನು ನಮ್ಮ ಪಾಪು ಇಬ್ಬರು ಹಾಕ್ಸ್ಕೊಂಡ್ವಿ. ಅವಳು ಮೊದಲು ಹಾಕ್ಸ್ಕೊಳ್ಳಲ್ಲ ಅಂತ ಇದ್ಲು, ಅವ್ರನ್ನ ನೋಡ್ಬಿಟ್ಟು ಹೆದ್ರುಕೊತಾ ಇದ್ಲು, ಹಾಕ್ಸ್ಕೊಳ್ಳಲ್ಲ ಅಂದ್ಬಿಟ್ಟು. ಆಮೇಲೆ ಅವಳಿಗೂ ಇಷ್ಟ ಈ ಮೆಹಂದಿ ಅವೆಲ್ಲ ಹಾಕ್ಕೊಳಕ್ಕೆ, ಅವಳಿಗೂ ಇಷ್ಟ. ಆಮೇಲೆ ಹಾಕ್ಸ್ಕೊಂಡು ರೈಟ್ ಹ್ಯಾಂಡ್ಗೂ ಹಾಕ್ಸು ಅಂತ ಕೇಳ್ತಾ ಇದ್ಲು. ಆಮೇಲೆ ಇಲ್ಲ, ಅದು ಊಟ ಎಲ್ಲ ಮಾಡ್ತಾಳಲ್ಲ ಕೈಯಲ್ಲಿ, ಹಾಗಾಗಿ ಬೇಡ ಅಂದ್ಬಿಟ್ಟು ಒಂದು ಕೈಗೆ ಮಾತ್ರ ಹಾಕ್ಸ್ಕೊಂಡು, ಇನ್ನು ಹಾಗೆ ನಾನು ಸಹ ಹಾಕ್ಸ್ಕೊಂಡೆ. ನನಗೂ ಇಷ್ಟ ಆಗುತ್ತೆ ಈ ಮೆಹಂದಿ ಎಲ್ಲ ಹಾಕ್ಸ್ಕೊಳ್ಳೋದು, ಹಾಗಾಗಿ ನಾನು ಸಹ ಹಾಕ್ಸ್ಕೊಂಡೆ ಈ ಕೈಗೆ.
ಹಾಗಾಗಿ ಈ ಕರುನಾಡು ಬಂಗಾರವಾಗಲಿ, ಮಧುರಾಗಲಿ, ಬೆಳೆಯಾಗಲಿ, ನೀರಾವರಿಯಾಗಲಿ, ನಿಮ್ಮ ಜೀವನದಲ್ಲಿ ಸದಾಕಾಲ ಸಾಕಷ್ಟು ಸಮೃದ್ಧಿಯಿಂದ ಬಾಳುವಂಥ ಬದುಕನ್ನ ಎಲ್ಲ ಜನಗಳು ಸಂದರ್ಭಕ್ಕೆ ಹೋಗುವಂಥ ಸಂದರ್ಭ. ಶ್ರೀನಿವಾಸರವರು ಮತ್ತೆ ಅವರ ಜೊತೆಯಲ್ಲಿ ತಮ್ಮಲ್ಲಿ ಜಾತ್ರೆ ನಡೆಸಿದ್ದಾರೆ. ಇವತ್ತು ಜಾತ್ರೆ ನಡೀತಾ ಇದೆ. ಆ ಜಾತ್ರೆ ಮೂಲಕ ಇಲ್ಲಿ ಒಬ್ಬ ಉತ್ತಮವಾದಂಥ ಸಂಸ್ಕೃತಿ ಅಂತಹ ಅವರೆಲ್ಲ ಪುಣ್ಯವಾದ ಪುಣ್ಯವಾದ ಅನ್ನುವಂಥ ವಿದ್ಯಾರ್ಥಿಗಳು ನಮ್ಮೆಲ್ಲ ಆಶೀರ್ವಾದ.
ಇನ್ನು ಹಾಗೆ ಅಲ್ಲಿಂದ ಬಂದು ಮತ್ತೆ ನಮ್ಮ ಕೆಲಸ ಇದೆಯಲ್ಲ, ಅವರೆಕಾಯಿ ತೊಗರಿಕಾಯಿ ಸುಲಿಯೋದು. ಅವರೆಕಾಯಿ ಸುಲಿದ್ಬಿಟ್ಟು ಹೋಗಿದ್ದೆ, ಬಂದುಬಿಟ್ಟು ತೊಗರಿಕಾಯಿ ಸುಲಿಯೋಕೆ ಕೂತ್ಕೊಂಡೆ. ಇನ್ನು ಸರಿ ಅಂದ್ಬಿಟ್ಟು ನಮ್ಮ ಪಾಪುನೂ ಸಹ ಹೆಲ್ಪ್ ಮಾಡ್ತಾಯಿದ್ಲು. ಎಷ್ಟು ಹೆಲ್ಪ್ ಮಾಡ್ತಾಯಿದ್ಲು ಅಂದರೆ ಅವಳಿಗೆ ಹಿಂಗೆ ಓಪನ್ ಮಾಡಿ ಓಪನ್ ಮಾಡಿ ಅಲ್ಲಿ ಇಕ್ಕಿದ್ರೆ ಅವಳು ಸಹ ಸುಲಿತಾ ಇದ್ಲು. ಇನ್ನು ಹಾಗೆ ಇದು ನೆಕ್ಸ್ಟ್ ಡೇ ವ್ಲಾಗು. ಅವತ್ತು ಮಂಜು ಅಕ್ಕವ್ರ ಮನೆಗೆ ಹೋಗ್ತಾಯಿದ್ವಿ. ಅವರು ಕರೆದಿದ್ರು ಮಂಜು ಅಕ್ಕವರು, ನಾನ್ ವೆಜ್ಜು ಕಾರ್ತಿಕ ಮುಗೀತಲ್ಲ, ಹಾಗಾಗಿ ಫಿಶ್ ಎಲ್ಲ ಮಾಡೋಣ ಬನ್ನಿ ಅಂತ ಹೇಳ್ಬಿಟ್ಟು. ಇನ್ನು ಅದಾದಮೇಲೆ ಅವ್ರ ಮನೇಲೂ ಫಿಶ್ ಎಲ್ಲ ತಿನ್ಕೊಂಡು ಹಾಗೆ ಬಿರಿಯಾನಿ ಎಲ್ಲ ಮಾಡಿದರು. ನಾವು ಎಲ್ಲ ಊಟ ಮಾಡಿಕೊಂಡು ಇದ್ವಿ. ಇನ್ನು ಅವ್ರ ಮನೆಯಿಂದನೂ ಹೊರಟಾಗ ನಾವು ಅವತ್ತು ಬೇರೆ ತುಂಬ ಚಳಿ ಇದ್ದಿದ್ದರಿಂದ ಅವ್ರ ಮನೇಲೇ ಮಲ್ಕೊಬಿಟ್ಟಿದ್ವಿ. ಇನ್ನು ಅವ್ರ ಮನೆಯಿಂದ ಹೊರಟಾಗ ಸಂಜೆ ಆಗಿತ್ತು. ಇದು ಇವತ್ತಿನ ವಿಡಿಯೋ. ಹಾಗೆ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಸಿಗುವ. ಬಾಯ್ ಬಾಯ್.